Hi friends, welcome back to my YouTube channel. So ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವೃದ್ಧಿ Birthday ಕೂಡ ಹೌದು, ಹಾಗಾಗಿ ಅವಳಿಗೆ ಅಂತ ಜಾಮೂನ್ ಮಾಡ್ತಾ ಇದ್ದೀನಿ. ಸೊ ಹಿಟ್ಟನ್ನ ಕಲಿಸ್ಬಿಟ್ಟು ಐದು ನಿಮಿಷ ಇಟ್ಟಿದ್ದೆ. ಹಿಟ್ಟು ಇದಕ್ಕೆ ಹಿಟ್ಟು ಏನಾಗುತ್ತೆ ಸ್ವಲ್ಪ ಉಪ್ಕೊಂಡಂಗೆ ನೋಡ್ತಾ ಇರ್ಬೋದು, ಉಪ್ಕೊಂಡಂಗೆ ಚೆನ್ನಾಗಿ ಬರುತ್ತೆ ಹಿಟ್ಟು. ಸೊ ಅವಾಗ ನಿಮಗೆ ಜಾಮೂನು ಕೂಡ ಫುಲ್ಲು ಸಾಫ್ಟಾಗಿ ಬರುತ್ತೆ. ಐದು ನಿಮಿಷ ಇಟ್ಬಿಟ್ಟು ಆಮೇಲೆ ಜಾಮೂನ್ ಮಾಡಿ ಸಖತ್ತಾಗಿರುತ್ತೆ. ಸೊ ಒಂದೊಂದ್ಸಲ ಏನು ಮಾಡ್ತಾರೆ, ಹಾಗೆ ಇಮಿಡಿಯೇಟ್ ಕಲಿಸ್ಬಿಟ್ಟು ಮಾಡ್ತಾರೆ. ಸೊ ಅವಾಗ ಅಷ್ಟೊಂದು ಅದು ಒಡ್ಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ. ಒಡ್ಕೊಳ್ಳೋದು ಮೀನ್ಸ್ ಅದು ಒಂಥರ ಗೆರೆ ಗೆರೆ ಥರ ಬಂದಿರುತ್ತೆ. ಒಬ್ಬೊಬ್ಬರ ಮನೆ ಜಾಮೂನ್ ನೋಡಿದ್ದೀನಿ ನಾನು. ಸೊ ಹಾಗಾಗಿ ಐದು ನಿಮಿಷ ಕಲಿಸ್ಬಿಟ್ಟು ಇಟ್ಟರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಿಟ್ಟು ಕೂಡ ನಿಮಗೆ ಫರ್ಮೆಂಟ್ ಆಗ್ಬಿಟ್ಟು ಸ್ವಲ್ಪ ಹಿಟ್ಟು ಕೂಡ ಜಾಸ್ತಿ ಆಗುತ್ತೆ. ಸೊ ಅವಳಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳು ಮಲ್ಕೊಂಡಿದ್ದಾಳೆ. ಸೊ ಅವಳು ಎದ್ದೇಳೋ ಅಷ್ಟೊತ್ತಿಗೆ ಜಾಮೂನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬಾಸು ಬೆಳಗ್ಗೆಯಿಂದ ಜಾಮೂನ್ ಡಬ್ಬ ಹಿಡ್ಕೊಂಡು ಅಮ್ಮ ಜಾಮೂನ್ ಬೇಕು ಜಾಮೂನ್ ಬೇಕು ಅಂತ ಹತ್ಕೊಂಡು ಇವಾಗ ಮಾಡ್ತಾ ಇರೋದಕ್ಕೆ ಅವನು ಬಂದು ಮಾಡ್ತಾ ಇರೋದ. ಜಾಮೂನ ಇದು ಚಪಾತಿನ? ಹ ಜಾಮೂನ ಇದು ಚಪಾತಿನ ಬಸ್ಸು? ಹ ಚಪಾತಿನ ಜಾಮೂನ ಹೇಳು. ಹ ಜಾಮೂನ ಜಾಮೂನ್ ಯಾರು ರೊಟ್ಟಿ ತರ ಮಾಡ್ತಾರಾ? ಹ ರೊಟ್ಟಿ ತರ ಮಾಡ್ತಾರೇನೋ ಜಾಮೂನು? ಹೌದಾ, ಅದು ರೊಟ್ಟಿ ಬಸ್ ಜಾಮೂನ್ ಅಲ್ಲ.
ಮತ್ತೆ ಅದೇ ಬೇಕು, ಮತ್ತೆ ಮತ್ತೆ ಅದೇ ಬೇಕು.
ಹಾ ರೊಟ್ಟಿ ಅದೇ ಬೇಕಾ?
ಹ್ಮ್.
ಅಯ್ಯ ಸುಬ್ಬಾ
ತುಂಬಾ
ಸುಬ್ಬ ನೀನು, ನಿಂಗೆ ಜಾಮೂನ್ ಇಲ್ಲ,
ನೀನೆ ಆಯ್ತು.
ಅದೆಲ್ಲ ವೃದ್ಧಿಗೆ. ಸ್ವಲ್ಪ ನೆನಕೆ. ಸೊ ಆಲ್ರೆಡಿ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದ್ ಕಡೆ ಪಾಕ ರೆಡಿ ಆಗಿದೆ.
ಇಲ್ಲಿ ಸಖತ್ತ ಬಂದೈತೆ.
ಸಖತ್ತಾಗಿ ಬಂದೈತಾ? ಹ್ಯಾಪಿ.
ಹ್ಮ್.
ಯಾರಿಗಪ್ಪ ಅದು ಜಾಮೂನು? ಯಾರಿಗ ಜಾ ಯಾರಿಗ?
ಋತಿಕ ನಂಗ, ಋತಿಕ ನಂಗ.
ವೃದ್ಧಿಗೆ ನಿನ್ಗ?
ಹ್ಮ್.
ಇಲ್ಲ, ವೃದ್ಧಿ ಒಬ್ಳಿಗೆ.
ಹ್ಮ್.
ಹ್ಮ್
ಹ್ಮ್. ಏನಣ್ಣ?
ವೃದ್ಧಿ ಒಬ್ಳೆ, ನಿಂಗೆ ಬೇಡ ತಾನೇ?
ಹ್ಮ್, ಅದೇ.
ನೋಡಿ ಇಲ್ಲಿ ಜಾಮೂನ್ ಅವನು ಎಷ್ಟೊತ್ತಿಗೆ ಆರುತ್ತೋ ಅಂತ ಕಾಯ್ತಾ ಇದ್ದಾನೆ, ಅದು ಬಿಸಿ ಇದೆ. ಜಾಮೂನ್ ಎಲ್ಲ ಮಾಡಾಯಿತು, ಹಾಗೇನೆ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಬಿಟ್ಟು. ಸೊ ನಾನೊಂದು ಫೇಸ್ ಪ್ಯಾಕ್ನ ಮನೇಲೇ ರೆಡಿ ಮಾಡಿದ್ದೆ. ಸೊ ಇದು ಒಂದ್ಸಲ ರೆಡಿ ಮಾಡಿದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಹಾಗೇನೆ ಸ್ಟೋರ್ ಮಾಡಿ ಇಡ್ಬೋದು ಫ್ರಿಜ್ಜಲ್ಲಿ. ಸೊ ನಾನು ರೆಡಿ ಮಾಡ್ಕೊಂಡಿದ್ದೆ. ಇದು ತುಂಬಾ ಚೆನ್ನಾಗಾಗುತ್ತೆ ಸ್ಕಿನ್ನು. ಇವಾಗ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನು ಎಷ್ಟು ಡಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಮತ್ತೆ ಎಣ್ಣೆ ಮುಂದೆ ಎಲ್ಲ ನಿಂತ್ಕೊಂಡಿಲ್ಲ, ಅದರಿಂದನೂ ಸ್ವಲ್ಪ ಡಲ್ಲಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಈ ನಡುವೆ ಪಿಂಪಲ್ ಪಿಂಪಲ್ ಮಾರ್ಕ್ಸ್ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಇದನ್ನು ಇದನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಖಾಲಿ ಆಗಿದೆ ಅಂತ. ಇದ್ರ ಫುಲ್ ಮಾಡಿಟ್ಕೊಂಡಿದ್ದೆ ನಾನು. ಮಾಡಿಟ್ಕೊಂಡು ಒಂದು ಸೆವೆನ್ ಡೇಸ್ ಆಗಿದೆ. ನಾನು ಫೋರ್ ಟೈಮ್ಸ್ ಮತ್ತು ಹ್ಯಾಂಡ್ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ಇದನ್ನು. ಸೊ ಇದ್ರದ್ದು ರೆಮಿಡಿ ಬೇಕಂದರೆ ನನಗೆ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದೇನೇನೋ ಖಾಲಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ಕೋಬೇಕಾದ್ರೆ ನಾನು ನಿಮಗೆ ಹೇಗೆ ಮಾಡ್ಕೊಳ್ಳೋದು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಬಟ್ ರಶ್ಮಿ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ಕಿನ್ನಲ್ಲಿ. ಐಸ್ ಥರ ಫುಲ್ಲು ತಣ್ಣಗಿದೆ. ಮತ್ತು ಇನ್ನೊಂದಂದರೆ ಇದು ಸ್ಟ್ರಕ್ಚರ್ ಬಂದ್ಬಿಟ್ಟು ಸಾಫ್ಟಾಗಿ ಬೆಣ್ಣೆ ಥರ ಇದೆ. ನಂಗೆ ಸಖತ್ ಇಷ್ಟ ಇದು. ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ದೇವ ಥರ ಕಾಣಿಸ್ತಾ ಇದೆ ಇದು. ಖುಷಿ ಹ್ಞೂ ನನ್ನ ರಿಯಾಕ್ಷನ್.
ಅಮ್ಮ.
ನನ್ನ ಫೇಸ್ ಪ್ಯಾಕ್ ನೋಡಿ ಭಯ ಪಡ್ತಾ ಇದ್ದಾನೆ. ಚೆನ್ನಾಗಿದ್ಯಾ? ಯಾವ ಥರ ಕಾಣಿಸ್ತಿದ್ಯಪ್ಪ? ಯಾವ ಥರ ಕಾಣಿಸ್ತಿದೆ ಹೇಳು, ಯಾವ ಥರ ಕಾಣಿಸ್ತಿದೆ? ಭಯ ಆಗ್ತಿದ್ಯಾ? ಫೇಸ್ ವಾಶ್ ಮಾಡ್ಲಾ? ಸೊ ಒಂದು ಫಿಫ್ಟೀನ್ ಮಿನಿಟ್ಸ್ ಹೀಗೆ ಬಿಡೋಣ, ಸ್ವಲ್ಪ ಡ್ರೈ ಆಗಲಿ. ಡ್ರೈ ಆದಮೇಲೆ ನೀಟಾಗಿ ಲೈಟಾಗಿ ಸ್ಕ್ರಬ್ ಮಾಡಿ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು ನಿಮಗೆ ಹೇಗೆ ರಿಸಲ್ಟ್ ಬಂದಿದೆ ಅಂತ. ಎಳೀತಾ ಇದ್ದಾನೆ. ಸೊ ಇವಾಗ ಸ್ನಾನ ಎಲ್ಲ ಮುಗೀತು, ಸ್ವಲ್ಪ ರೆಡಿ ಆಗಿದ್ದೀನಿ. ಸೊ ವೃದ್ಧಿನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಕೇಕೆಲ್ಲ ತೊಗೊಂಬರೋದಕ್ಕೆ ಟೈಮ್ ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ, ಲೇಟೇ ಆಗೋಯ್ತು. ಸೊ ಪರವಾಗಿಲ್ಲ, ಜಸ್ಟ್ ಏನು ನಾವು ಒಂದು ಏನು ಗ್ರ್ಯಾಂಡಾಗಿಂದ ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋದು. ಹಾಗಾಗಿ ಕೇಕ್ ತಂದು ಕೇಕ್ ಕಟ್ ಮಾಡೋಣ ಅಂತ ಹೊಸ ಬಟ್ಟೆ ಕೊಡಿಸಿ ಇಷ್ಟೇ, ಎಲ್ಲ ಮಕ್ಕಳಿಗೂ ಅಷ್ಟೇ ನಾವು ಹೊಸ ಬಟ್ಟೆ ಕೊಡಿಸೋದು, ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿಸೋದು ಅಷ್ಟೇ ಮನೆಯ ಮನೆಯಲ್ಲಿ. ಮತ್ತು ಅವ್ರ ಅತ್ತೆ ಮನೆಯವ್ರನ್ನ ಕರೆದ್ಬಿಟ್ಟು ಇವಾಗ ಅವಳಿಗೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿ ವೃದ್ಧಿಗೆ, ನನ್ನ ಬರ್ತಡೇ ಗ್ರ್ಯಾಂಡಾಗಿ ಮಾಡಬೇಕಮ್ಮ ಅಂತ. ಹಾಗಾಗಿ ಅವಳಿಗೆ ಸ್ವಲ್ಪ ಖುಷಿಯಾಗಲಿ ಅಂತ ಸೊ ಕೇಕ್ ತರಕ್ಕೆಲ್ಲ ಅವಳನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಅವಳಿಗೆ ಮ್ಯಾಚಿಂಗ್ ರಿಬ್ಬನ್ಸ್ ಅದು ಇದು ಎಲ್ಲ ತೆಕ್ಕೊಡೋಣ, ಹೋಗ್ಬಿಟ್ಟು ಕರ್ಕೊಂಡೋಗಿ ಬನ್ನಿ ಹೊರಡೋಣ. ನಡಿ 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 ನಡಿಯಪ್ಪ, ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ವ, ನಡಿ ನೋಡಿ.
ಬಾ ಬಾ ನೀನು.
ಪುಕ್ಲಕ್ಕ ಎದ್ರ ಪುಕ್ಲು, ಮನೇಲಿ ಮಾತ್ರ ಜೋರು. ಹ್ಞೂ ಹೋಗು.
ಬಾ.
ಹ್ಞೂ
ನೀನ್ ಬಾ ನೀನ್ ಬಾ ನೀನ್ ಬಾ ನೀನ್ ಬಾ ನೀನ್ ಬಾ.
ಬಿಡು, ಬಟ್ಟೆ ನಡಿ. ನಿಂಗೆ ಏನು ಬೇಕು ತಗೋ ನಡಿ. ಇಲ್ಲಿ ನಿಂಗೆ ತೋರಿಸ್ತೀನಿ ನಡಿ. ಏನು ಬೇಕು ನಿಂಗೆ? ಯಾವ್ದು ಬೇಕು ಎತ್ಕೊ. ಅದಿಷ್ಟ ಆಯ್ತಾ? ಹಾಂ, ಚೆನ್ನಾಗಿದೆಯಾ?
ಇಷ್ಟ ಆಯ್ತು. ಹ್ಮ್.
ಎಲ್ಲ ತೋರಿಸು. <laughs> ಓಕೆ, ಬೇರೆ
ಬಾ ತೋರಿಸ್ತೀನಿ ಬೇರೆ ಕಡೆ. ಬಾ ಬಾ, ಬೇರೆ ಕಡೆ ತೋರ್ಸ್.
ನೋಡು, ಅಲ್ಲಿ ಮುಂದೆ ಇದೆ ನೋಡು.
ಬಾ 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 ಬಾ
ಬಿಡು ಇದು, ನಡಿ. ನನ್ನ ಬಟ್ಟೆ ಬಿಟ್ಬಿಟ್ಟು ನಡಿಯಪ್ಪ.
ಬಾ ಬಾ ಬಾ.
ಹ್ಞೂ, ಬ್ಯಾಂಡಾ? ಅಲ್ಲಿ ಕೆಳಗಡೆ ಇದೆ ನೋಡಿ. ನಿಂಗೆ ಯಾವ ಬ್ಯಾಂಡ್ ಬೇಕು ತಗೋ, ಯಾವ ಬ್ಯಾಂಡ್ ಬೇಕು ತಗೋ. ಋದು, ಹೃದಿ, ಯಾವ ಬ್ಯಾಂಡ್ ಬೇಕು ತಗೋ. ನೀನು ಹಾಕೊಳ್ಳೋದು ತಗೋ ಸುಮ್ಮನೆ ಚುಮ್ಕಿಗೆ. ಅದು ಬಟರ್ಫ್ಲೈ ಪಕ್ಕದ, ಅದ್ರ ಪಕ್ಕದ ಪಿಂಕ್ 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 ಆ ಕಡೆ ಲಾಸ್ಟ್ ಬಂದು ಬಟರ್ಫ್ಲೈ. ಹಾಂ ಹ್ಞೂ, ಎತ್ಕೊ ಮೇಲಿದ್ದು. ಹ್ಞೂ, ಚೆನ್ನಾಗಿ ಟ್ರಯಲ್ ಮಾಡಿ ನೋಡು. ಕೊಡು ಇಲ್ಲಿದ್ದು, ಹಾಕೊಂಡು ನೋಡು. ಹಾಕು, ಹಾಕೊಂಡು ನೋಡು. ಕುಡಿದಿದ್ದು.
ತಗೋ ತಗೋ.
ಹ್ಞೂ, ಜಸ್ಟ್ ಹಂಗೆ ಹಾಕೋ, ಇಲ್ಲಿ ಟ್ರಯಲ್ಲೇ ಮಾಡಿಬಿಡ್ಬೇಡ. ಓಕೆ, ಅದು ಎಲ್ಲ ಕ್ಯೂಟ್. ಅದೇ ಇದು ಇವಳ್ದು. ಹಾಂ ಹ್ಞೂ, ಸರಿ ಹಾಕಿ. ಏನು ಯಾವ ಕ್ಲಿಪ್ಸು?
ಯಾಕೆ ತಗೊಂಡ್ರು ನೀನು ಹೇಳಮ್ಮ.
ನಿನ್ನಿಷ್ಟ, ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೋ.
ವಾವ್, ಇದು ನಂಗೆ ಇಷ್ಟ ಆಯ್ತು, ನಂಗೆ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಹ್ಞೂ ಸರಿ, ನಿಂಗೆ ಯಾವ್ದು ಇಷ್ಟ ತಗೋ. ಶಾಪಿಂಗ್ ಎಲ್ಲ ಮುಗಿಸ್ಕೊ ಬಂದು ವೃದ್ಧಿನ ಕರ್ಕೊಂಡೋಗಿ ವೃದ್ಧಿ ಫುಲ್ ಖುಷಿ. ಹಾಗೆ ಏನೇನು ತಗೊಂಡಿದ್ದಾಳೆ ನೋಡಿ. ಇದೊಂದು ಹ್ಞೂ ಇಷ್ಟ ಆಯ್ತಾ ನಿಂಗೆ?
ಇದೊಂದು ಬ್ಯಾಗು. ಹ್ಞೂ, ಇಷ್ಟ ಆಯ್ತು.
ಹೇಗೆ ಆಗ್ತಿದ್ದ ನೋಡಿ, ಅವಳೇ ಹೋಗಿ ಎತ್ಕೊಂಡು. ಇದು ಯಾವುದೋ ಹ್ಯಾಂಡ್ ವಾಶ್ ಅಂತೆ, pepper hand wash.
Pepper hand wash.
ಹ್ಞೂ, ಅದನ್ನು ತಗೊಳ್ಳೋ ತನಕ ಬಿಟ್ಟಿಲ್ಲ, ಬೇಡ ಅಂತ ಹೇಳಿದ್ರೆ ಅದನ್ನು ತೊಗೊಂಡ್ರು. ಇದೊಂದು ಬ್ಯಾಂಡ್ ಒಂದು ತೆಗೆಸ್ಕೊಂಡು, ಹಾಗೆ ಇದೊಂದು ಬಟರ್ಫ್ಲೈ ಇದೊಂದು clip.
ನೋಡಿ ಇಲ್ಲಿ, I love you.
ಹೇಗಪ್ಪ ಅದನ್ನು ಯೂಸ್ ಮಾಡೋದು?
Hand wash.
ಹೇಗೆ ಯೂಸ್ ಮಾಡೋದು?
Hand wash.
ಅದನ್ನ ಹಾಕೊಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಾ?
ಹಾ.
ವಾಟರ್ ಹಾಕೋಬೇಕಾ?
ಬೇಕಾದ್ರೆ ಅದನ್ನ ಸ್ಕೂಲ್ಗೆ ಎತ್ಕೊ ಹೋಗ್ಬೋದು.
ಸ್ಕೂಲ್ಗೂ ಎತ್ಕೋಬೋದು.
ಸ್ಕೂಲ್ಗೆ ಎತ್ಕೊಂಡು ಹೋಗ್ತೀಯಾ? ಇದೊಂದು ತೆಗೆದುಕೊಂಡು ಹಾಗೆ ಇದು ಬಾಟಲ್ ಬೇಕು ಅಂತ ಹೇಳಿದ್ಲು.
ಈ ಬ್ಯಾಗ್ ಎತ್ಕೋಬಾರ್ದು.
ಹಾಗೆ ಕ್ಯೂಟಿಗೆ ವೃದ್ಧಿಗೆ ಇಬ್ರಿಗೂ ಒಂದೇ ತರ ಬಾಟಲ್ ತೆಕ್ಕೊಟ್ಟೆ.
ನೋಡಿ ಇಲ್ಲಿ I love you
ಹ್ಞೂ.
ಎಷ್ಟು ಚೆನ್ನಾಗಿದೆ.
ಹಾಗೆ ಇದೆಲ್ಲ
ಇದ್ರ ಸ್ಮೆಲ್ ನೋಡಿ.
ಏ ಹೋಗಿ.
ಸ್ಟಿಕ್ಕರ್ಸ್ ಬೇಕಾಗಿತ್ತು ಅಂತ ಸ್ಟಿಕ್ಕರ್ಸ್ ತಗೊಂಡೆ. ಹಾಗೆ ಇದೊಂದು ಬ್ಯಾಂಡ್ ಕೂಡ ತಗೊಂಡು. ಇದು
ಓ ನನ್ನ ತಲೆ.
ಯಾಕೆ ಫುಲ್ಲು ಓವರ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದ್ದಾಳೆ ವೃದ್ಧಿ, ಓವರ್ ಎಕ್ಸೈಟ್ ಆಗಿದ್ದಾಳೆ. ಹಾಗೇನೆ ಅವಳಿಗೆ ಬಲೂನ್ಸ್ಗಳು,
ಬಲೂನ್ಗಳು ನನಗೆ ಬರ್ತ್ಡೇಗೆ.
ಇದೊಂದು ಲಿಪ್ಸ್ಟಿಕ್ ಒಂದು ತೆಗೆದುಕೊಂಡು ಒಂದು ಹೌದು
ಯಾರ್ದು? ಅವಳ ಅತ್ತೆ ಮನೆಗೆ ಎತ್ಕೊ ಹೋಗ್ತಾಳ.
ಹಿಂಗೆ ಅಷ್ಟೇ ಪೇಪರ್ ಪ್ಲೇಟ್ಸು, ಹಾಗೆ ಕೇಕು ಮತ್ತು ಚಿಪ್ಸು ಇದೆಲ್ಲ ತೊಗೊಬಂದಿದ್ವಿ. ಇವಾಗ ಋತುಗೆ ಡೆಕೋರೇಷನ್ ಮಾಡಬೇಕು. ಸೊ ಬಲೂನೆಲ್ಲ ಬ್ಲೋ ಮಾಡಿಬಿಟ್ಟು, ಸೊ ಕ್ಯೂಟಿ ನಾನು ಸೇರಿಕೊಂಡು ಬಲೂನೆಲ್ಲ ಬ್ಲೋ ಮಾಡಿ ಸೊ ಸ್ಟಾರ್ಟ್.
ಓ ಯಾ ಸುಮ್ಕುತ್ಕ. ನಾನು ಬಲೂನ್ ಬ್ಲೋ ಮಾಡ್ತೀನಿ.
ಹ್ಞೂ ಸರಿಯಪ್ಪ.
ಮೈಲೆ ಆ ಪ್ಯಾನ್ ವಾಶ್.
ಹೌದಾ? Wow super.
ಅಯ್ಯೋ, ನನ್ನ ರಬ್ಬರ್ ಬ್ಯಾಂಡ್.
ಹ್ಞೂ ಸಾಕು. ಬಲೂನ್ಸ್ ಎಲ್ಲ ಇದು ಮಾಡಿದೆ, ನೋಡಿದ್ರೆ ಗ್ಲೂ ಖಾಲಿ ಆಗಿಬಿಡ್ತು. ಸೊ ಅದು ಬಲೂನ್ದು ಸ್ಟಿಕ್ಕರ್ ಬರುತ್ತಲ್ಲ, ಅದು ಫುಲ್ ಖಾಲಿನೇ ಆಗೋಯ್ತು. ಇಷ್ಟೇ ಅನ್ಸೋಕ್ಕಾಗಿದ್ದು. ಸ್ವಲ್ಪ ಸಿಂಪಲ್ಲಾಗಿ ಮಾಡಿದ್ದೀನಿ. ಅನಿದಿದ್ರೆ ಸ್ವಲ್ಪ ಬೇಗ ಆಗ್ತಾಯಿತ್ತು. ಅವರು ಇವತ್ತೇನೆ ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಇದೆ, ಅವ್ರು ಫ್ರೀ ಆಗೇನೆ ಇಲ್ಲ ಇವತ್ತು. ಇದೊಂದು ಹ್ಯಾಪಿ ಬರ್ಡೇದೊಂದು ಬ್ಯಾನರ್ ಹಾಕಿದರೆ ಸೊ ಆಯಿತು. ಹಿಂಗಾಕೋಣ
ಹ್ಞೂ, ಹಂಗೆ ಹಾಕಮ್ಮ.
ಹೀಗೆ
ಹ್ಞೂ,
ಇಷ್ಟೇ ಇಲ್ಲಲ್ಲ,
ಅಷ್ಟೇ ಇರಲಿ. ಇನ್ನೂ ಚೂರು ಚಿಕ್ಕ ಮಾಡು, ಚಿಕ್ಕ ಮಾಡಕ್ಕೆ ಹೋಗ್ಬೇಡ.
ಅವಳಿಗೆ ಫೋಟೋ ಕಾಣಿಸ್ಬೇಕಲ್ಲ ಅದಕ್ಕೆ.
ಓ, ಒಂದು ಬಲೂನ್ ಅಮ್ಮ ಹತ್ರ ಬಂತು, ಅದು
ಸ್ವಲ್ಪ ಮೇಲೆ ಇರಬೇಕಾಗಿತ್ತಲ್ಲ,
ಹ್ಞೂ, ಈಗ ಕರೆಕ್ಟಾಗೈತೆ ಬಿಡಮ್ಮ ಅವಳಿಗೆ.
ಒಡೆದೋಯ್ತೈತೆ.
ಹಾಂ ರೈಟಿಗೆ ಕರೆಕ್ಟ್ ಆಯ್ತಲ್ಲ.
ಹ್ಞೂ,
ಓಕೆ ಸರಿಯಾಗಿದೆಯಾ?
ಎಲ್ಲ ಎತ್ತಿಕ್ತೀನಿ
ಹಾಂ ಸರಿ.
ನಾ, ಎಲ್ಲ ಎತ್ತಿಕ್ತೀನಿ.
ಅದನ್ನು ಸ್ವಲ್ಪ ಕೆಳಗಡೆ ಹಾಕಮ್ಮ, ಅದ್ರ ಜೊತೆ ಟರ್ನ್ ಆಫ್ ಮಾಡಮ್ಮ.
ಏನು
ಇರು, ನಾನು ಮಾಡ್ತೀನಿ. ಆ ಥರ ಇಕ್ಬೇಡ.
ಇದನ್ನು ಮೇಲೆ ಎತ್ತಿಡ್ತೀನಿ.
ಅವಳು ನೋಡಿ ಚಿನ್ಕುಳ್ಳಿ ಥರ ಓಡಾಡ್ಕೊಂಡು ಅಮ್ಮ ಅದು ಅಮ್ಮ ಇದು ಅಮ್ಮ ಇದು ಅನ್ಕೋಣ.
ಅಮ್ಮ ಇದು, ಅಮ್ಮ ಇದು ಎತ್ತಕ್ಲ ಅಮ್ಮ.
ಚೆನ್ನಾಗಿದೆ. ಹ್ಞೂ ಸಿಂಪಲಾಗಿ ಡೆಕೋರೇಷನ್ ಎಲ್ಲ ಮಾಡಿ ಮುಗೀತು. ನಮ್ಮ ಋತು ಪಾಪ ಡ್ರೆಸ್ ಇಲ್ಲ, ಹೊಸ ಬಟ್ಟೆ ಇಲ್ಲ ಅಲ್ಲಪ್ಪ. ಹ್ಞೂ ಇದೇ ಬಟ್ಟೆ ಹಾಕೊಬೇಕು.
ಪಾಪ ಬಟ್ಟೆ ಇಲ್ಲ ಇವತ್ತು. ಸೊ ಅನಿ ಕಾಲಲ್ಲಿದ್ದಾರೆ, ಅವ್ರು ಬರೋ ತನಕ ವೆಯ್ಟ್ ಮಾಡಬೇಕು. ಪಾಪ ಇವತ್ತು ಬ್ಯಾಕ್ ಟು ಬ್ಯಾಕ್ ಕಾಲ್ ಇದೆ ಅವರಿಗೆ. ಸೊ ಒಂದು ಆಗ್ತಿದಂಗೆ ಒಂದು ಇಲ್ಲ ಅಂದರೆ ಅವರು ಡೆಕೋರೇಷನ್ಗೆಲ್ಲ ಇದು ಮಾಡೋರು ಬಂದು. ನಾನು ಸಿಮ್ ಅಂದರೆ ನನಗೆ ಟೈಮ್ ಇರಬೇಕು, ಜಾಸ್ತಿ ಟೈಮ್ ಇದ್ದು ನೀಟಾಗಿ ಐಡಿಯಾಗಳನ್ನ ಮನೆಗೆ ಕೊಡ್ತಾ ಇರಬೇಕು. ಇಬ್ಬರದ್ದು ಸೇರ್ಕೊಂಡು ಮಾಡ್ತಾಯಿದ್ವು. ನಾನು ಒಬ್ಬಳೇ ಹೆಂಗೋ ಸಿಂಪಲಾಗಿ ಮಾಡಿದ್ದೀನಿ, ಚೆನ್ನಾಗಿದೆ ಸಾಕೊಳಗೆ. ಸೊ ಏನು ಯಾರನ್ನೂ ಜಾಸ್ತಿ ಕರೆಯೋಕ್ಕೋಗಲ್ಲ, ಇಲ್ಲೇ ನಮ್ಮ ಪಕ್ಕದ ಮನೆಯವರು ನಾವು ಅಷ್ಟೇ ತಾನೇ ಮಾಡೋದು. ಈ ಡೆಕೋರೇಷನ್ ಸಾಕು ಅನ್ಕೊತೀನಿ. ಬನ್ನಿ, ಮುದ್ದುಗೆ ಒಂದು ಡ್ರೆಸ್ ತಗೊಬಂದಿದ್ದೀವಿ, ಸರ್ಪ್ರೈಸಾಗಿ ಕೊಡೋಣ. ಮೊದಲು ಕಣ್ಮುಚ್ಚು, ಕಣ್ಮುಚ್ಚು, ಎಲ್ಲ ಕಣ್ಮುಚ್ಚು.
ಏನು?
ಸಫಾಯಿ ಹ್ಯಾಪಿ. ವೃದ್ಧಿಯವ್ರ ಅಕ್ಕ ಸಂಜನಾ ಅಕ್ಕ ಬಂದಿದ್ದಾಳೆ. ಸಂಜನಾ ಅಕ್ಕಗೆ ನಾಚಿಕೆ ಅಂತೆ. ಸುಮ್ಮನೆ ಅಕ್ಕಗೆ ಇದು ಮಾಡಬಾರ್ದು ರುದ್ದು. ಎಲ್ಲ ರುದ್ದಿ ನಿಂತ್ಕೋ.
ಇಲ್ಲಿ ಅಮ್ಮ ಸಂಚಿತ್,
ನಮ್ಮ ಕ್ಯೂಟಿ ಸಿಂಪಲ್ ಆಗಿ ನಂಗೆ ಇಷ್ಟೇ ಸಾಕಮ್ಮ ಅಂತ ರೆಡಿ ಆಗಿದ್ದಾರೆ. ಇದೇ ಫ್ರಾಕ್ ಸಾಕು ನಂಗೆ ಕಂಫರ್ಟಬಲ್ ಆಗಿದೆ ಅಂತ.
ಅಮ್ಮ ಸಂಚಿತ್ ಹೋಗ್ತೀರ.
ಸಂಚಿತ್ ಅವ್ರು ನೋಡಿ.
ಬಿಡು, ಬಿಟ್ಟು ಹೋದಾರಪ್ಪ.
ಮಾಡ್ತಾರ ಗೀತಾ.
ಓಕೆ.
ಟಿಂಕಲ್ ಬೇಡ ಅಂತ ನಾವು ವೃದ್ಧಿ ಬರ್ತಾನೆ.
ಹ್ಞೂ, ಅವಳು ಭಯ ಅಂತೆ.
Happy birthday.
Happy birthday to you, happy birthday to you, happy birthday to you Ruddhi, happy birthday to you. ಅಲ್ಲಿ ಬಿಡ ಹೋಗ್ಲಿ.
ನಗಿಯಮ್ಮ, ಕರೆಕ್ಟ್ ನಗಿ.
ಏನು ಏನ್ ತಿಂತಾ ಇದೀ ಬಾಯಾಗ?
ಹಾ, ಕಟ್ ಮಾಡು ಮಗ್ನೆ, ಕಟ್ ಮಾಡು.
ಅವಳು ಮಾಡ್ತಾಳೆ ಈಗ.
ಅವಳೇ ಮಾಡ್ತಾಳೆ ಬಿಡಮ್ಮ, ಎಕ್ಸ್ಪರ್ಟು.
ಆಮೇಲೆ ನಿಂತ್ಕೊಮ್ಮ.
ಹ್ಞೂ, ರುದ್ದಕ್ಕೆ ತಿನ್ಸು ಬಾ.
ಪಾಸು
ಬಾಸು ಮಲ್ಕೊಬಿಟ್ಟವನು.
ಅವನಿದ್ರೆ
ಹಾಂ, ಅವನು ಏನೇ ಮಾಡಿದ್ರು ಎದ್ದಿಲ್ಲ.
ಹ್ಞೂ
ಬೆಳಗ್ಗೆಯಿಂದ ಮಲ್ಕೊಂಡಿಲ್ಲ. ವೃದ್ಧಿನೆಲ್ಲ ಆಚೆ ಕರ್ಕೊ ಹೋಗ್ತೀನಿ.
ತಿನ್ಸು,
ಅಕ್ಕಗೂ ತಿನ್ಸ್ ಮಗ್ನೆ.
ತಿನ್ಸಪ್ಪ,
ಅಮ್ಮ ಬರೀ ಕ್ರೀಮ್ ಅಂತ.
ಹ್ಞೂ,
ತಿನ್ಸ್ಕೊಮ್ಮ.
ಹ್ಯಾಪಿ ಬರ್ಡೇ ಋತು. ಹ್ಞೂ, ನಿಮಗೆ ತಿನ್ಸಂಗೆ
Thank you ಅಮ್ಮ.
ಅವಳಿಗೆ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟೈತೆ ಮಗು.
ಬಾಯಲ್ಲೈತೆ. ಹ್ಞೂ
ಹ್ಞೂ,
ಹ್ಮ್. ನಮ್ಮನೆ ಕೊಟ್ಟು
ಮಮ್ಮ ಹೋಗಮ್ಮ ಹೋಗಮ್ಮ ಹೋಗಮ್ಮ. ಈ ಅಮ್ಮ ನೋಡಿ ನೈಟೇ ಹಾಕೊ ಬಂದ್ಬಿಟ್ಟವ್ರೆ ಬರ್ತಡೆಗೆ.
ಓ, ಹೊಸದಾಕ ಕೊಡಿಸ್ತೀನಿ ಇನ್ನೊಂದ್ಸರಿ.
ಹೊಸ ನೈಟಿ ಹಾಕೊ ಬರ್ತಿದ್ದ.
ಹ್ಞೂ, ಹೊಸದಮ್ಮ.
ಎಲ್ಲಪ್ಪ ರುದ್ದು?
Happy birthday to you ವೃದ್ಧಿ.
ಹ್ಯಾಪಿ ವೃದ್ಧಿ.
ನಿಂದು ನಿಂದು ಪುಟ್ಟ. ಹ್ಮ್.
ಹ್ಞೂ ಹೋಗ ಸಂಜೆ ಸಂಜೆನ ಹೋಗಪ್ಪ.
ಮಾಡಬೇಕು.
ಮತ್ತೆ ಯಾರವಳು ವೃದ್ಧಿ?
ನೋಡಿ, ಇವಾಗ ಇವಾಗ ಎಷ್ಟು ಎದುರು ಕಾಣಿಸ್ತಾಳೆ ನೋಡು.
ಯಾರು?
ವೃದ್ಧಿ.
ರುದ್ದ ಗೊಂಬೆ ಥರ ಡಾಲ್ ಡಾಲ್. ಏನೇನೆಲ್ಲ ಶಾಪಿಂಗ್ ಕರ್ಕೊಂಡು ಹೋಗ್ಬಿಟ್ರಿ ಇವಳನ್ನ ಅಷ್ಟೇ. ಹ್ಞೂ ಹಾಕಿಸ್ಕೊಬಿಡು ಹಾಕಿಸ್ಕೊಬಿಡು ಹಾಕಿಸ್ಕೊಬಿಡು. ಹೋಗ್ ಸಂಚಿತ.
ಬಾಕಿ ಇದ್ದಿದ್ರೆ ಸಾಕು.
ಚಿಲ್ಡ್ರನ್
ತೆಗಿ ಪಪ್ಪ ಪಪ್ಪ.
ಮುಖಕ್ಕೆ ಹಚ್ಚಕ್ ಬರ್ತಾ ಇದೆ ಪಾಪ.
ಅನಿಗೆ ಪಾಪ ಕೆಲಸ ಫುಲ್ ಬ್ಯುಸಿ ಇದ್ದಾರೆ, ಅವ್ರಿಗೊಂದು ನಿಮಿಷನೂ ಫ್ರೀ ಇಲ್ಲ ಇವತ್ತು.
ಮಾ ಮಾ.
ಹ್ಯಾಪಿ ಅನಿ? ಹಾಂ ಬಾ ಬಂಗಾರ, ಬಾ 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 ಬಾ. ವೃದ್ಧಿ ಬರ್ತಡೇನ ಹೇಗೆ ಸಿಂಪಲಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವು. ಸೊ ಹಾಗೇನೆ ಕೇಕೆಲ್ಲ ಕಟ್ ಮಾಡಿ ಎಲ್ರಿಗೂ ಕೊಟ್ವು ಕೊಟ್ಟು ಹಾಗೆ ಇಲ್ಲಿ ಮಿಸ್ಸಿಂಗ್ ಅಂದರೆ ನಮ್ಮ ಮನೆ ಮತ್ತು ಬಾಸು ಮಿಸ್ಸಿಂಗು. ಸೊ ಅನಿಗೆ ಬ್ಯಾಕ್ ಟು ಬ್ಯಾಕ್ ಕಾಲ್ ಇದ್ದಿದ್ದರಿಂದ ಅದರಲ್ಲೇ ಯಾವತ್ತೇ ಇಂಪಾರ್ಟೆಂಟ್ ಕಾಲ್ಸ್ ಇತ್ತು ಅವರಿಗೆ, ಹಾಗೆ ಅವ್ರು ಎದ್ದು ಬರೋಕ್ಕೂ ಕೂಡ ಇರಲಿಲ್ಲ, ಹಾಗಾಗಿ ಅವ್ರು ಬರೋದಕ್ಕಾಗಲಿಲ್ಲ. ಇನ್ನು ಬಾಸು ಬಂದು ವೃದ್ಧಿ ನಾನು ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಬೆಳಗ್ಗೆಯಿಂದ ನನಗೆ ಸೆಕ್ಯೂರಿಟಿ ಥರ ಕಾಯ್ಕೊಂಡೇ ಇದ್ದ. ನಾನು ಆಚೆ ಹೋಗೋಕ್ಕೂ ಬಿಡ್ತಾ ಇರಲಿಲ್ಲ, ಇವರು ಹೋಗ್ಬಿಡ್ತಾರೆ ನನ್ನ ಬಿಟ್ಬಿಟ್ಟು ಅಂತ ಅವ್ನು ಮಲ್ಕೊಂಡು ಇಲ್ಲ. ಸೊ ಹಾಗಾಗಿ ಒಂದು ಫೈವ್ ತರ್ಟಿಗೆಲ್ಲ ನಿದ್ದೆ ಮಾಡಿಬಿಟ್ಟ. ಎಷ್ಟು ಎಬ್ರಿಸಿದ್ರು ಎದ್ದಲಿಲ್ಲ, ಅವನೊಬ್ಬ ಮಿಸ್ ಆಯಿತು. ಸೊ ಅದಾದಮೇಲೆ ಅನಿ ಒಂದು ಲೆವೆನ್ ಓ ಕ್ಲಾಕ್ ಹಾಗೆ ಆಚೆ ಬಂದರು. ಸೊ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಇದ್ದಿಂದ ಊಟ ಕೂಡ ಮಾಡಿರಲಿಲ್ಲ. ಆವಾಗ ಊಟಕ್ಕೆ ಅಂತ ಆಚೆ ಬಂದರು ಅವರು. ಸೊ ವೃದ್ಧಿ ಅಷ್ಟೋ ತನಕ ಎದ್ದಿದ್ದು ಎಲ್ಲ ಅವ್ರ ಅಪ್ಪಂಗೆ ತೋರಿಸ್ತಾ ಇದ್ಲು ಹಾಕ್ಕೊಂಡು ಏನೇನು ತೊಗೊಬಂದೆ ಅನ್ನೋದನ್ನು. ಅಷ್ಟರಲ್ಲಿ ಆರ್ ಸಿ ಬಿ ಮ್ಯಾಚ್ ಕೂಡ ನಡೀತಾ ಇತ್ತು. ಸೊ ಅನಿ ಕೂಡ ಮ್ಯಾ ಆರ್ ಸಿ ಬಿ ಟೀಮ್ ಅಂದರೆ ತುಂಬ ಇಷ್ಟ ಅನಿಗೆ ಮತ್ತು ಕ್ಯೂಟಿಗೆ ವೃದ್ಧಿಗೆ ಎಲ್ಲ. ನನಗೆ ನಾನೇನು ಅಷ್ಟೊಂದು ಕ್ರಿಕೆಟ್ಸ್ ಎಲ್ಲ ಫಾಲೋ ಮಾಡಲ್ಲ, ಟೀಮ್ ಇಷ್ಟ ಬಟ್ ಅಷ್ಟೊಂದೆಲ್ಲ ನೋಡಲ್ಲ. ಯಾವಾಗಲಾದರೂ some time R C B match ಇದ್ದಾಗ ಸೊ ನೋಡ್ತೀನಿ. ಬಟ್ ಇವ್ರು ನೋಡಿ ಇಲ್ಲಿ ಇನ್ನು ಆರ್ ಸಿ ಬಿ ಮ್ಯಾಚ್ ಗೆಲ್ಲುತ್ತೆ ಅಂತ ಫುಲ್ ಆಲ್ರೆಡಿ ಪಟಾಕಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ವೃದ್ಧಿ ಕ್ಯೂಟಿ ನಾನು ಹೋಗಿ ಪಟಾಕಿ ಹೊಡಿತೀನಿ ಅಂದ್ಬಿಟ್ಟು. ಇಲ್ಲಿ ಕ್ಯೂಟಿ ಬಂದ್ಬಿಟ್ಟು ಫಿಂಗರ್ ಕ್ರಾಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಇವತ್ತು ಆರ್ ಸಿ ಬಿನೇ ಗೆಲ್ಲಬೇಕು, ಆರ್ ಸಿ ಬಿನೇ ಗೆಲ್ಲಬೇಕು ಅಂತ. ಸೊ ಅನಿ ಕೂಡ ಅಷ್ಟು ಲೇಟಾಗಿ ಇವತ್ತು ಊಟ ಮಾಡಿದ್ರು. ಊಟ ಮಾಡಿಕೊಂಡು ಅವರು ಕೂಡ ಮ್ಯಾಚ್ನ ನೋಡ್ತಾ ಇದ್ರು. ಸೊ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ, ಈ ಸಲ ಆರ್ ಸಿ ಬಿನೇ ಗೆಲ್ಲಬೇಕು ಅನ್ನೋದು. ನಮ್ಮ ಕ್ಯೂಟಿಗಂತೂ ಫುಲ್ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಹ್ಯಾಪಿ. ಸೊ ಹಾಗೆ ಇವರು ಕೂಡ ಆರ್ ಸಿ ಬಿ ವಿನ್ ಆಗಿದ್ದಕ್ಕೆ ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡಿದರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.